Madam, sir, hello. ಹಾಂ
ಯಾರ್ ನೀವು? ಏನ್ ಬೇಕು?
ಮೇಡಮ್, ನಾನು ಕಾರ್ಪೊರೇಷನಿಂದ ಬರ್ತಾ ಇದ್ದೀನಿ ಮೇಡಮ್. ನಾವು ರೇಷನ್ ಕಾರ್ಡ್ ತೆರೆದು ಕೊಡ್ತಾ ಇದ್ದೀವಿ. ನಿಮಗೆ ಕಾರ್ಡ್ ಇದೆಯಾ?
ಇಲ್ಲ ರೀ, ನಾವಿನ್ನೂ ಅಪ್ಲೈಯೇ ಮಾಡ್ಲಿಲ್ಲ.
ಇನ್ನೂ ಅಪ್ಲೈ ಮಾಡಲಿಲ್ವಾ?
ಇಲ್ಲ ರೀ, ಮಾಡ್ಲೇ ಇಲ್ಲ.
ಸರಿ ಮೇಡಮ್, ಹಾಗಿದ್ರೆ ಒಂದು ಕೆಲಸ ಮಾಡೋಣ, ಹೊಸ ಕಾರ್ಡ್ ಅಪ್ಲೈ ಮಾಡೋಣ.
ಓಕೆ. ಹ್ಮ್.
ನಿಮ್ಮ ಹೆಸರು?
ಸೋನಿ.
ಮ್ಯಾರಿಡಾ?
ಹೌದು.
ಏಜ್?
ಟ್ವೆಂಟಿ.
ನಿಮ್ಮ ಹಸ್ಬೆಂಡ್ ಹೆಸರು?
ಸಾಗರ್.
ಏಜ್?
ಫಿಫ್ಟಿ.
ಹಾಂ, ಫಿಫ್ಟೀನಾ?
ಏನ್ರೀ, ಯಾಕ್ ಅಷ್ಟೊಂದ್ ಆಶ್ಚರ್ಯ?
ಹಾಂ, ಅದಲ್ಲ ಇವರೇ, ನಿಮ್ಮ ಏಜು ಟ್ವೆಂಟಿ ಮಾತ್ರ ಇದೆ, ನಿಮ್ಮ ಹಸ್ಬೆಂಡ್ಗೆ ಏಜು ಐವತ್ತಾಗಿದೆ ಅಂತಿದ್ದೀರಾ.
ಹೌದು ರೀ, ನನ್ಗೂ ನನ್ ಹಸ್ಬೆಂಡ್ಗೂ ಮೂವತ್ತು ವರ್ಷ ಡಿಫ್ರೆನ್ಸ್.
ತರ್ಟಿ ಇಯರ್ಸ್ ಡಿಫ್ರೆನ್ಸಲ್ಲಿ ಹೇಗೆ ಮದುವೆ ಮಾಡ್ಕೊಂಡ್ರಿ?
ಖಂಡಿತ ಹೇಳ್ಲೇಬೇಕಾ?
ಅದಿಲ್ಲ ಇವರೇ, ನಾರ್ಮಲ್ ಆಗಿ ಹುಡುಗ ಮತ್ತೆ ಹುಡುಗಿಗೆ ಐದು ಅಥವಾ ಹತ್ತು ವರ್ಷ ಮಾತ್ರ ಡಿಫ್ರೆನ್ಸ್ ಇರುತ್ತಲ್ವಾ? ಆದ್ರೆ ನೀವು ಹೇಗೆ ಮೂವತ್ತು ವರ್ಷ ಡಿಫ್ರೆನ್ಸ್ ಇರೋರನ್ನ ಮದುವೆ ಮಾಡ್ಕೊಂಡ್ರಿ? ಅದು ತಿಳ್ಕೊಳ್ಳೋಣ ಅಂತಾನೆ ಕೇಳಿದೆ.
ನಂದು ತುಂಬಾನೇ ದೊಡ್ಡ ಕುಟುಂಬ ರೀ.
ಓ,
ಚಿಕ್ಕ ವಯಸ್ಸಲ್ಲೇ ಅಪ್ಪ ತೀರ್ಹೋದ್ರು. ಅಮ್ಮ ತುಂಬಾ ಕಷ್ಟಪಟ್ಟು ನಮ್ಮನ್ನ ಬೆಳೆಸಿದ್ರು. ನಾನಾದ್ಮೇಲೆ ಮೂರ್ ತಂಗೀರಿದಾರೆ. ನಾವು ಕಷ್ಟದಲ್ಲಿರ್ಬೇಕಾದ್ರೇನೆ ಈ ಸಂಬಂಧ ನಮ್ಮತ್ರ ಬಂತು. ಅವ್ರಿಗೆ ವಯಸ್ಸು ನನ್ಗಿಂತ ಜಾಸ್ತಿನೇ. ನೋಡಕ್ ತುಂಬಾ ಒಳ್ಳೆಯವರಾಗಿನೂ ಮತ್ತೆ ದೊಡ್ಡ ಶ್ರೀಮಂತರಾಗಿದ್ರು. ನನ್ ಫ್ಯಾಮಿಲಿನ ನೋಡ್ಕೊಳ್ತೀನಿ, ತಂಗೀರ್ನೆಲ್ಲ ಚೆನ್ನಾಗ್ ಓದಿಸ್ತೀನಿ ಅಂತ ಹೇಳಿದ್ರು. ಅದಕ್ಕಾಗಿನೇ ಈ ಮದ್ವೆಗ್ ಒಪ್ಕೊಂಡೆ.
ಹಾಗಿದ್ರೆ ಇಷ್ಟು ವರ್ಷ ಡಿಫ್ರೆನ್ಸಲ್ಲಿ ನೀವು ಹ್ಯಾಪಿಯಾಗಿದ್ದೀರಾ?
ಆ, ನಾನ್ ತುಂಬಾ ಹ್ಯಾಪಿಯಾಗೇ ಇದ್ದೀನಿ. ಅವ್ರ್ಗ್ ತುಂಬಾ ಒಳ್ಳೆ ಮನ್ಸು.
ಓ,
ನಿಜವಾದ್ ಸಂತೋಷ ಅನ್ನೋದು ನೀವ್ ನೆನ್ಸ್ಕೊಂಡಿರೋ ಹಾಗಿಲ್ಲ ಸರ್. ಅದು ಮನ್ಸಿಗ್ ಸಂಬಂಧಪಟ್ಟಿದ್ದು. ಅವ್ರ್ನಿಂದ ನಾನ್ ಯಾವತ್ತೂ ಸಂತೋಷ್ವಾಗೇ ಇದೀನಿ. ಯಾರ್ ಏನೇ ಹೇಳಿದ್ರೂ ಅವ್ರೇ ನನ್ ಗಂಡ, ನಾನೇ ಅವ್ರ ಹೆಂಡ್ತಿ. ಅವ್ರನ್ನ ಸಂತೋಷ್ವಾಗಿಟ್ಕೊಳ್ಳೋದೇ ನನ್ ಜವಾಬ್ದಾರಿ.
ಹ್ಮ್, ಚಾನ್ಸೇ ಇಲ್ಲ ಇವ್ರೆ. ನಿಮ್ಮಂಥ ಹುಡುಗಿ ಸಿಗೋದು ತುಂಬ ಕಷ್ಟ ಇವ್ರೆ. ಈ ಕಾಲದಲ್ಲಿ ಯಾರೂ ಕುಟುಂಬದ ಬಗ್ಗೆ ಯೋಚನೆ ಮಾಡದೆ ತುಂಬ ಸೆಲ್ಫಿಶ್ ಆಗಿದ್ದಾರೆ. ಆದರೆ ನೀವು ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಸಿಸ್ಟರ್ಸ್ಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀರಾ. ಸರಿ, ನಾವು ಫಾರ್ಮ್ ಫಿಲ್ ಮಾಡೋಣವಾ? ಹಾಂ, ನಿಮ್ಮ ಡೋರ್ ನಂಬರ್ ಹೇಳಿ.
House number seventy two, S S street, R R Nagar, Bengaluru seventy eight.
Okay. ಹ್ಞೂ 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 ತಗೊಳ್ಳಿ ಮೇಡಮ್, ಇದ್ರಲ್ಲಿ ಒಂದು ಸೈನ್ ಹಾಕಿ.
ಹ್ಮ್.
ಓಕೆ, ಸರಿ ಇವರೇ, ಹೊಸ ಕಾರ್ಡ್ ನಿಮಗೆ ಒಂದು ಮೂವತ್ತು ದಿನದಲ್ಲಿ ಬಂದ್ಬಿಡುತ್ತೆ, ಸರಿನಾ?
ಹ್ಮ್, ಓಕೆ ರೀ.
ಹ್ಞೂ.
ಛೇ, ನೋಡ್ದವ್ರೆಲ್ಲ ಇದ್ರ ಬಗ್ಗೆನೇ ಕೇಳ್ತಿದಾರಲ್ಲ. ಇವ್ರಿಗೆಲ್ಲ ಬೇರೆ ಕೆಲ್ಸನೇ ಇಲ್ವಾ? ಇನ್ನೊಬ್ರಿಗೆ ಫ್ರೀ ಅಡ್ವೈಸ್ ಕೊಡೋದೇ ಕೆಲ್ಸ ಅಂತ ಇಟ್ಕೊಂಡಿದಾರಾ? ನಮ್ ಲೈಫ್ನ ನಮಗಿಷ್ಟ ಬಂದಂಗ್ ಬಾಳಕ್ಕೆ ಬಿಡಲ್ಲ ಅನ್ಸತ್ತೆ. ಇವ್ರಿಗೆಲ್ಲ ಉತ್ರ ಹೇಳಿ ಹೇಳಿ ನನ್ ನಾಲ್ಗೆನೇ ಸವ್ದೋಗ್ತಿದೆ. ಛೇ!